ಜೈ ವಾಸವಿ ಅಂತ ಹೇಳ್ತಾ, ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ, ಹಿರೇಜಂತಕಲ್, ವಿರುಪಾಪುರ, ಗಂಗಾವತಿ. ಇಲ್ಲಿ ವಾಸವಿ ಗುಡಿ ಇದೆ ಫ್ರೆಂಡ್ಸ್. ಅಲ್ಲಿ ಆಗಸ್ಟ್ ಹದಿಮೂರು ಶ್ರಾವಣ ಮಾಸದಲ್ಲಿ ಶುಭ ಮಂಗಳವಾರದಂದು ಶ್ರೀ ಗಜಗೌರಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು. ದ್ವಾಪರ ಯುಗದಲ್ಲಿ ಕೌರವರು ಮತ್ತು ಪಾಂಡವರು ಈ ಒಂದು ವೃತವನ್ನು ಆಚರಣೆ ಮಾಡಿದ್ರಂತೆ. ಯಾಕಂತಂದರೆ ಲೋಕ ಕಲ್ಯಾಣಕ್ಕಾಗಿ, ಸಮಸ್ತ ಜನರ ಏಳಿಗೆಗಾಗಿ ಈ ಒಂದು ಪೂಜೆಯನ್ನು ಅನುಸರಿಸಿದ್ರಂತೆ, ಈ ಒಂದು ಪೂಜೆಯನ್ನು ಆಚರಣೆ ಮಾಡಿದ್ರಂತೆ. ಅದಕ್ಕೋಸ್ಕರ ವಾಸವಿ ಗುಡಿಯಲ್ಲಿ ಶ್ರಾವಣ ಮಾಸದಲ್ಲಿ ಶುಭ ಮಂಗಳವಾರದಂದು ಆಗಸ್ಟ್ ಹದಿಮೂರರಂದು ಈ ಒಂದು ವೃತವನ್ನು, ಈ ಒಂದು ಆಚರಣೆಯನ್ನು ಮಾಡಿದರು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಚರಣೆ ಮಾಡಿದರು. ಪೂಜಾ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಅಲ್ಲಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ಸಾಮಗ್ರಿಗಳನ್ನು ಇವರು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇಲ್ಲಿರುವಂಥ ಮಹಿಳಾ ಮಂಡಳಿಯವರು ಎಲ್ಲ ಸೇರಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ಕೆಲಸ ಮಾಡಿದ್ದಾರೆ ಫ್ರೆಂಡ್ಸ್. ಅವರಿಗೆ ಹ್ಯಾಂಡ್ಸಪ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ದೇವರು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಬೇಡ್ಕೊಳ್ತಾ, ನೋಡಿ ಎಷ್ಟು ಖುಷಿಯಿಂದ ಸಂಭ್ರಮದಿಂದ ಈ ಒಂದು ಆಚರಣೆಗೆ ಬೇಕಾಗುವಂಥ, ಈ ಒಂದು ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ಎಲ್ಲವನ್ನೂ ಒಂದು ಕಡೆ ಇಟ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಟಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಅನಿಸ್ತು. ಎಲ್ಲರೂ ಸೇರಿ ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಒಂದು ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡ್ರು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜನರ ಏಳಿಗೆಗಾಗಿ, ಸಮಸ್ತ ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಪೂಜೆಯನ್ನು ನೆರವೇರಿಸಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಹಾಗಾಗಿ ಹ್ಯಾಂಡ್ಸ್ ಆಫ್ ಅಂತ ಹೇಳಿ ಹೇಳ್ತೀನಿ ಅಂತಂದರೆ ಇಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ಎಲ್ಲರೂ ಒಂದೊಂದು ಕೆಲಸವನ್ನು ಹಂಚಿಕೊಂಡು ಕೆಲಸ ಮಾಡ್ತಾರೆ. ಅದು ಒಂದು ಖುಷಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮೂರಿನವರು ನಮಗೆ ಹೆಂಗಂತ ಗೊತ್ತು ಫ್ರೆಂಡ್ಸ್. ಅಲ್ಲಿ ಇರುವಂಥ ಒಂದು ಜನರ ಒಂದು ಅನುಭವ ತುಂಬ ಚೆನ್ನಾಗಿದೆ. ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ, ಎಲ್ಲರೂ ನಮ್ಮ ಜೊತೆ ತುಂಬ ಚೆನ್ನಾಗಿ ಒಂದು ಬಾಂಧವ್ಯದಿಂದ ಇರ್ತಾರೆ ಫ್ರೆಂಡ್ಸ್. ಅದಕ್ಕೆ ತುಂಬ ಖುಷಿಯಾಗುತ್ತೆ. ಎಲ್ಲರೂ ಸೇರಿ ಈ ಒಂದು ಪೂಜೆಗೆ ಒಂದು ಅವರ ಒಂದು ಸೇವೆನೂ ಇರಲಿ ಅಂತೇಳಿ ಎಲ್ಲರೂ ಖುಷಿಯಿಂದ ಆಚರಣೆ ಮಾಡ್ತಾರೆ. ಈ ಒಂದು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಈ ಒಂದು ಹಾಡಿನ ಮೂಲಕ ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳೋಣ, ಓಕೆನಾ ಫ್ರೆಂಡ್ಸ್. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಪಾರಿದಯೇ ತೋರಿ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಹಾಸ, ಜನಮನದಿ ತುಂಬಿ ಬಾ ನವಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಪಾರಿದಯೆ ತೋರಿ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಹಾಸ, ಜನಮನದಿ ತುಂಬಿ ಬಾ ನವಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರಿದಯೆ ತೋರಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends.